ಸಿಲಿಕಾನ್ ಸಿಟಿ ಜಾತಿ ಗಣತಿಯಲ್ಲಿ ಮೊದಲ ದಿನ ಎಡವಟ್ಟಾಗ್ಬಿಡ್ತು. ಅಧಿಕಾರಿಗಳ ವಿರುದ್ಧ ಗಣತಿದಾರರು ಆಕ್ರೋಶ ಹೊರಹಾಕಿದ್ರು. ಮಲ್ಲೇಶ್ವರಂ GBA ಕಚೇರಿ ಎದುರು ಪ್ರೊಟೆಸ್ಟ್ ಮಾಡಿಬಿಟ್ರು. ನಗರದಲ್ಲಿ 10 ವಾರ್ಡ್ಗಳ ಆಯ್ಕೆ ಕೊಟ್ಟಿದ್ರು, ಆದರೆ ಅದನ್ನು ಬಿಟ್ಟು ಬೇರೆ ಕಡೆ ಹೋಗಂತಿದ್ದಾರೆ. ನಮ್ಮ ಆಯ್ಕೆ ಕೊಟ್ಟರೆ ನಾವು 10 ಅಲ್ಲ 20 ಮಾಡ್ತೀವಿ, ಇಲ್ಲಿ ಹೇಳೋರಿಲ್ಲ ಕೇಳೋರಿಲ್ಲ ಅಂತ ಆಕ್ರೋಶ ಹೊರಹಾಕಿದ್ರು. ನೋಡಿ, ಮೊದಲ ದಿನ ಹೆಂಗೆ ಎಡವಟ್ಟಾಯಿತು ಅಂತ ಹೇಳಿದ್ರೆ, ಆಯ್ಕೆ ಮಾಡಿದ ವಾರ್ಡ್ ಬಿಟ್ಟು ಬೇರೆ ಬೇರೆ ಕಡೆಗೆ ಹೋಗು ಅಂತ ಹೇಳ್ತಾರೆ. 20ರಿಂದ 30 ಕಿಲೋಮೀಟರ್ ದೂರ ಇರೋ ಏರಿಯಾಗಳಿಗೆ ಸಮೀಕ್ಷೆಗೆ ನಿಯೋಜನೆ ಮಾಡಿದ್ರೆ ಹೆಂಗೆ ದೂರ ಆಗ್ಬಿಡುತ್ತೆ, ಟ್ರಾಫಿಕ್ ಇರುತ್ತೆ, ನಾವು ನೋಡಿರಲ್ಲ, ಪರಿಚಯ ಇರೋದಿಲ್ಲ, ಹೇಗಂತ ಅವರು ಪ್ರಶ್ನೆ ಮಾಡಿದ್ರು ಸಮೀಕ್ಷಕರು. 200ಕ್ಕೂ ಹೆಚ್ಚು ಸಿಬ್ಬಂದಿಗೆ ಇದೇ ರೀತಿ ವಾರ್ಡನ್ನು ಅದಲು ಬದಲು ಮಾಡಿದ್ದಾರೆ. ಆ್ಯಪ್ನಲ್ಲಿ ಸೆಲೆಕ್ಟ್ ಮಾಡಿದ ವಾರ್ಡ್ ಬಿಟ್ಟು ಈಗ ಬೇರೆ ವಾರ್ಡನ್ನು ಸಡನ್ಲಿ ಕೊಟ್ಟುಬಿಟ್ರೆ ನಾವು ಹೆಂಗೆ ಅಷ್ಟು ದೂರ ಹೋಗಿ ಸಮೀಕ್ಷೆಯನ್ನು ಮಾಡ್ಕೊಂಡು ಬರೋದು? ಕಂಗಾಲಾಗ್ಬಿಟ್ರು. ನಾವು ಸಮೀಕ್ಷೆ ಮಾಡೋದಿಲ್ಲ ಅಂತೇಳಿ ಕೂತ್ಕೊಂಡ್ಬಿಟ್ರು, ಪಟ್ಟು ಹಿಡಿದ್ಬಿಟ್ರು. ದೂರದ ಸ್ಥಳಕ್ಕೆ ಹೋಗೋದ್ರೊಳಗಡೆ ನಮ್ಗೆ ಟೈಮ್ ಆಗಿಬಿಡುತ್ತೆ. ಇದೇನೋ ಹಳ್ಳಿನ ಅದು 2 ಕಿಲೋಮೀಟರ್ ವ್ಯಾಪ್ತಿಗೆ ನೂರಾರು ಕಿಲೋಮೀಟರ್ ಇರುತ್ತೆ. ಹಾಗಾಗಿ ಟ್ರಾಫಿಕ್ ಕಿರಿಕಿರಿ ಇರುತ್ತೆ. ಮತ್ತು ಟಾರ್ಗೆಟ್ ಕೊಡ್ತೀರಿ ನೀವು ದಿನಕ್ಕೆ 200-300 ಮನೆ ಮಾಡಬೇಕು ಅಂತ, ಹೆಂಗಾಗುತ್ತೆ ಹೇಳಿ ಅಂತ ಪ್ರಶ್ನೆ ಮಾಡ್ತಾರೆ. ಸಮೀಕ್ಷೆ ಮಾಡೋದು ನೀವು ಹೇಳ್ಕೊಡಿ ಅಂತ ಕೇಳ್ತಾರೆ. GBA ಕಚೇರಿ ಬಳಿ ನಿಂತು ತಮ್ಮ ಆಕ್ರೋಶ ಹೊರಹಾಕಿದ್ರು. ಅಧಿಕಾರಿಗಳ ಜೊತೆ ತೀವ್ರ ವಾಗ್ವಾದಕ್ಕೂ ಕೂಡ ಇಳಿದ್ರು. ಸಮಸ್ಯೆ ಬಗೆಹರಿಸೋ ತನಕ ನಾವು ಹೋಗೋದಿಲ್ಲ ಸಮೀಕ್ಷೆ ಮಾಡಲಿಕ್ಕೆ ಅಂತ ಪಟ್ಟು ಹಿಡಿದು ಬಿಟ್ರು. 2 ದಿನ ಸಮಯ ಕೊಡಿ, ಸರಿಯಾಗುತ್ತೆ ಅಂತ ಅಧಿಕಾರಿಗಳು ಅವರ ಮನವೊಲಿಸುವಂಥ ಪ್ರಯತ್ನ ಮಾಡಿದರು. ಸಮಸ್ಯೆ ಇದ್ರೂ ಹೇಗೆ ಹಾಕಿದ್ರಿ ಅಂತ ಅವರ ಆಕ್ರೋಶ ಹೊರಹಾಕ್ತಿದ್ರು. ಗಲಾಟೆ ಬೇಡ, ಮನವಿ ಕೊಡಿ ಅಂತ ಮೇಲ್ವಿಚಾರಕರು ಮನವಿ ಮಾಡಿದರು.